ಭಟ್ಕಳದ ಚಿತ್ರಾಪುರದ ಶ್ರೀವಲ್ಲಿ ಪ್ರೌಢಶಾಲೆಯಲ್ಲಿ ಗುರುವಾರ ಶಾಲಾ ಸಂಸತ್ತಿನ ಚುನಾವಣೆ ನಡೆಯಿತು. 2025-26ನೇ ಸಾಲಿನ ಈ ಚುನಾವಣೆ ಚುನಾವಣಾ ಸಾಕ್ಷರತಾ ಕ್ಲಬ್ ಅಡಿಯಲ್ಲಿ ನೈಜ ಸಾರ್ವತ್ರಿಕ ಮಾದರಿಯಲ್ಲಿ ನಡೆಯಿತು. ಚುನಾವಣಾ ಸಂಚಾಲಕರಾಗಿ ಸಮಾಜಶಾಸ್ತ್ರ ಶಿಕ್ಷಕರಾದ ನಾರಾಯಣ್ ನಾಯ್ಕ್ ನೇಮಕವಾಗಿದ್ದರು. ಮುಖ್ಯಾಧ್ಯಾಪಕಿ ಮಮತಾ ಭಟ್ಕಳ ಹಾಗೂ ಸಲಹೆಗಾರ ಡಾಕ್ಟರ್ ರವೀಂದ್ರ ಕಾಯ್ಕಿಣಿ ಮುಖ್ಯ ಚುನಾವಣಾಧಿಕಾರಿಗಳಾಗಿ ಕೆಲಸ ನಿರ್ವಹಿಸಿದರು. ನಾಮಪತ್ರ ಸಲ್ಲಿಕೆ, ಪರಿಶೀಲನೆ, ಹಿಂಪಡೆಯುವಿಕೆ, ಪ್ರಚಾರ ಸೇರಿದಂತೆ ಎಲ್ಲ ಹಂತಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸಲಾಯಿತು. ಎಂಟು ಅಭ್ಯರ್ಥಿಗಳ ಪೈಕಿ ಐದು ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ವಿದ್ಯಾರ್ಥಿಗಳು ಇವಿಎಂ ಮಾದರಿಯಲ್ಲಿ ಫೋಟೋ ಗುರುತಿನ ಚೀಟಿ ಸಹಿತ ಮತದಾನದಲ್ಲಿ ಪಾಲ್ಗೊಂಡರು. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಚುನಾವಣೆ ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸಿದ್ದರು. ಫಲಿತಾಂಶದಂತೆ ಹರ್ಷ ಮಂಜುನಾಥ್ ನಾಯ್ಕ್ ಅವರನ್ನು ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಲಾಯಿತು. ಮಂತ್ರಿಗಳಾಗಿ Ranjita N Naik, Nagaraj K Naik, Sudeep R Achari, Prithvi L Naik ಆಯ್ಕೆಯಾದರು. ಈ ವೇಳೆ ನೂತನ ಸದಸ್ಯರು ಪ್ರಮಾಣವಚನ ಸ್ವೀಕರಿಸಿದರು. ಶಾಲಾ ಸಂಸತ್ ಉದ್ಘಾಟನೆಯನ್ನು ಗ್ರಾಮೀಣ ಠಾಣೆ ಎಸ್ಐ ರನ್ನಗೌಡ ಪಾಟೀಲ್ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿನ ಪ್ರಜಾಪ್ರಭುತ್ವ ಹಾಗೂ ಕಾನೂನು ಜಾಗೃತಿ ಮೂಡಬೇಕಿದೆ ಎಂದು ತಿಳಿಸಿದರು. ಮುಖ್ಯಾಧ್ಯಾಪಕರು, ಹಿರಿಯ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ಸಹಕಾರದಿಂದ ಚುನಾವಣೆ ಶಿಸ್ತುಬದ್ಧವಾಗಿ ನೆರವೇರಿತು.
ಅಲ್ಲಿ ತುಂಬಾ ಎಫರ್ಟ್ಸ್ ಇರುತ್ತೆ. ತುಂಬಾ ಎಫರ್ಟ್ಸ್ ಹಾಕಿ ಒಂದು ಇಲೆಕ್ಷನ್ ಮಾಡ್ಬೇಕಂದ್ರೆ ತುಂಬಾ ಎಫರ್ಟ್ಸ್ ಹಾಕ್ಬೇಕು. ಅಲ್ಲಿ ತುಂಬಾ ಜನ ಇರ್ತಾರೆ. ಚುನಾವಣೆ ಮುಖ್ಯಸ್ಥರು ಅಲ್ಲಿರ್ತಾರೆ. ಚುನಾವಣೆ ಮುಖ್ಯಸ್ಥರು ಈ ಸಲ ನಮ್ಮ ಮುಖ್ಯೋಪಾಧ್ಯಾಯರು ಆ ಸ್ಥಾನವನ್ನು ನಿರ್ವಹಿಸಿದ್ದಾರೆ. ಮತ್ತೆ ಪೊಲೀಸರು ಇರ್ತಾರೆ ಬಂದೋಬಸ್ತ್ಗೆ, ಮತ್ತೆ ಪೋಲಿಂಗ್ ಆಫೀಸರ್ ಅಂತ ಇರ್ತಾರೆ. ರೂಮ್ ಎಲ್ಲ ಮಾಡಿರ್ತಾರೆ, ಪ್ರತಿಯೊಂದು ರೂಮ್. ತಾವೆಲ್ಲ ತಮಗೆ 18 ವರ್ಷ ಆದ್ಮೇಲೆ ತಾವೆಲ್ಲ ವೋಟ್ ಹಾಕಿ ಮತದಾನ ಮಾಡೋದಕ್ಕೆ ಹೋಗ್ತಿರಲ್ಲ, ಅವಾಗ ತಮಗೆ ಗೊತ್ತಾಗುತ್ತೆ ಏನು ಇಲೆಕ್ಷನ್ ಪ್ರೊಸೆಸ್ ಯಾವ ತರ ಇರುತ್ತೆ ಅಂತ. ನೆಕ್ಸ್ಟ್, ಈ ದಿನ ತಾವು ನೋಡಿರ್ಬೇಕು, ತುಂಬಾ ಎಫರ್ಟ್ಸ್ ಹಾಕಿರ್ತಾರೆ ತಮ್ಮ ಟೀಚರ್ಸ್ಗಳೆಲ್ಲ. ಈ ಇಲೆಕ್ಷನ್ ನಡೆಸ್ಬೇಕಾದ್ರೆ ಮುಖ್ಯೋಪಾಧ್ಯಾಯರು ಮತ್ತೆ ಶಿಕ್ಷಕರು ತುಂಬಾ ಎಫರ್ಟ್ಸ್ ಹಾಕಿದ್ದು ನೀವು ನೋಡ್ತೀರಿ. ಅದೇ ರೀತಿಯಾಗಿ ತಾವು ಇವತ್ತು ಏನ್ ಮಾಡಿದ್ರಿ? ವೋಟ್ ಹಾಕುವಾಗ ಏನ್ ವಿಚಾರ ಮಾಡಿದ್ರಿ? ಏನ್ ವಿಚಾರ ಮಾಡಿದ್ರಿ ಅಂದ್ರೆ, ಒಳ್ಳೆ ಅಭ್ಯರ್ಥಿ ಯಾರು, ನಾ ಯಾವ ಅಭ್ಯರ್ಥಿಗೆ ಮತ ನೀಡಿದ್ರೆ ಏನು ಈ ಶಾಲೆಯ ಅಭಿವೃದ್ಧಿ ಆಗುತ್ತೆ, ಅಂದ್ರೆ ಈ ಶಾಲೆ ಶಾಂತತೆ ಇರುತ್ತೆ ಅಥವಾ ಈ ಶಾಲೆಯಲ್ಲಿ ಶಿಸ್ತು ಇರುತ್ತೆ. ಯಾವ ಅಭ್ಯರ್ಥಿಗೆ ನಾನು ಮತ ಹಾಕಿದ್ರೆ ಒಳ್ಳೆ ರೀತಿಯಿಂದ ಶಾಲೆ ನಡೆಯುತ್ತೆ ಅಥವಾ ಯಾರು ಸೂಕ್ತ ವ್ಯಕ್ತಿ ಅಂತ ತಮ್ಮ ಇದಾಗಿ ತಾವೇನ್ ಮಾಡಿದ್ರಿ, ವೋಟ್ ಹಾಕಿದ್ರಿ, ಅಂದ್ರೆ ಮತದಾನ ಮಾಡಿದ್ರಿ. ಅದೇ ರೀತಿಯಾಗಿ ಮುಂದೆ ನೀವು 18 ವರ್ಷ ಮುಗಿದ ಮೇಲೆ ನೀವು ಏನ್ ಮಾಡ್ತೀರಿ, ಸಮಾಜದಲ್ಲಿ ಮತದಾನ ಮಾಡ್ಲಕ್ ಹೋಗ್ತೀರಿ. ಆ ಮತದಾನ ಮಾಡ್ಲಕ್ ಹೋಗುವಾಗ ನೀವು ಗೊತ್ತಿರ್ಬೇಕು ನಿಮ್ಗೆ.
Uday Naik, Nudisiri news, Bhatkal.